ಯಾರೇ ಸಖಿ ನಿನ್ನ ಸಖ ಬಾ ತೋರಿಸೇ ಮಾತಾಡಿಸೇ, ನೀ ಪ್ರೀತಿಸೋ ಆ ಮನ್ಮಥ ನಾ ನೋಡುವ ಆಸೆ ಇದೆ. ನಿನ್ನ ಗೆದ್ದವ ಹೃದಯ ಕದ್ದವ ಭೂಮಿ ಮೇಲಿದ್ದನು ಕಾಣೆ, ನೀನೇ ಕಣೋ ನನ್ನ ಸಖ ಬಾ ಪ್ರೀತಿಸೋ ಕಣ್ಚುಂಬಿಸೋ. ಮುಂಜಾನೆ ಮಂಜಲ್ಲು ಮುಸಂಜೆ ಸೋನೇಲು ಜೊತೆ ಜೊತೆಗೆ ಬರುವಾತನ ನನಗೊಮ್ಮೆ ತೋರಿಸು ಬಾ. ನಿನ್ನಲ್ದೆ ಇನ್ಯಾರು ಎದೆ ತುಂಬಿಕೊಂಡೋರು ಕನವರಿಸೋ ಈ ಮನಸ್ಸಿನ ಪಿಸುಮಾತು ಕೇಳಿಸದ. ನೋಡೋಕೆ ಯಾರಂತೆ ನಿನ್ನಂತೆ ಪ್ರೀತಿಸೋ ಪ್ರೀತಿಸೋ ಪ್ರೀತಿಸೋ. ಯಾರೇ ಸಖಿ ನಿನ್ನ ಸಖ ಬಾ ತೋರಿಸೇ ಮಾತಾಡಿಸೇ. ಹೋ ಕಣ್ತುಂಬಿಕೊಂಡೋನು ಕನಸಲ್ಲೂ ಕಾಣೋನು ಕನವರಿಕೆ ತಂದ ಹುಡುಗ ದಿನ ಎಲ್ಲಿ ಸಿಗುತ್ತಾನೆ. ಹೃದಯನ ಗೆದ್ದೋನು ಹರೆಯನ ಹಾಳೋನು ಲವಲವಿಕೆ ತಂದ ಚೆಲುವ ಎದುರಲ್ಲೇ ಇರುತ್ತಾನೆ. ಯಾರಂತ ತೋರಿಸೇ ನನ್ನಾಣೆ ನೀನೇ ನೀನೇ ನೀನೇ. ಯಾರೇ ಸಖಿ ನಿನ್ನ ಸಖ ಬಾ ತೋರಿಸೇ ಮಾತಾಡಿಸೇ, ನೀ ಪ್ರೀತಿಸೋ ಆ ಮನ್ಮಥ ನಾ ನೋಡುವ ಆಸೆ ಇದೆ. ನಿನ್ನ ಗೆದ್ದವ ಹೃದಯ ಕದ್ದವ ಭೂಮಿ ಮೇಲೆ ಇದ್ದನು ನಾ ಕಾಣೆ, ನೀನೇ ಕಣೋ ನನ್ನ ಸಖ ಬಾ ಪ್ರೀತಿಸೋ ಕಣ್ಚುಂಬಿಸೋ. Thank you so much. ಇದರಲ್ಲಿ ಆಡಿದಂಥ ಗಾಯಕರು ಉದಿತ್ ನಾರಾಯಣ್ ಎಲ್ರಿಗೂ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೋತೀನಿ. ಯಾರೆಲ್ಲ ಗಾಯಕರು ಗಾಯಕಿಯರು ಯಾರೆಲ್ಲ ಜಾಸ್ತಿ ಹಚ್ಕೋತಾರೆ ಅಂಥವ್ರಿಗೆ ಮಾತ್ರ ಗೊತ್ತಿರ್ತೈತೆ ಅಂತ ಹೇಳ್ತೀನಿ. ಇದು ಗಾಯಕ ಆಡಿದಂಥ ಸಾಂಗು ಉದಿತ್ ನಾರಾಯಣ್ ಅವರು ಆಡಿದಂಥ ಗಾಯಕರ ಸಾಂಗು ಇದು ವಯಸ್ಸು. ಗಾಯಕಿಯರು ಅನುರಾಧ ಶ್ರೀರಾಮ್, ಎಲ್ರಿಗೂ ಗೊತ್ತಿರ್ಬೋದು ಅನುರಾಧ ಶ್ರೀರಾಮು ಸಿಂಗರು ಅವರು ಅಂತ ಆಡಿರೋದು ಉದಿತ್ ನಾರಾಯಣ ಜೊತೆ. ಓಕೆನಾ? ಇದು ಮೂವಿ ಬಂದು ನಿನ್ನದೇ ನೆನಪು, ಓಕೆನಾ? ಇದು ಸುಮಾರು ಇಲ್ಲ ಅಂದರೂ 10 ವರ್ಷದ ಮೇಲೆ ಆಗಿದೆ ಈ ಮೂವಿ ಬಂದು ಅಂತ ನಾನು ಹೇಳ್ತೀನಿ. ಒಂದು 10-12 ವರ್ಷ ಆಗಿದೆ, ಓಕೆನಾ ಫ್ರೆಂಡ್ಸ್? ತುಂಬ ಲವ್ ಸ್ಟೋರಿ ಇದು ಮೂವೀಸು. ಈ ಮೂವೀಸಲ್ಲಿ ಏನಪ್ಪ ಅಂತ ಅಂದರೆ, ಇಬ್ಬರು ಕಾಲೇಜ್ ಸ್ಟೂಡೆಂಟಲ್ಲಿ ಲವ್ ಮಾಡ್ತಾಯಿರ್ತಾರೆ. ಇದು ಹೀರೋಯಿನ್ ಅವ್ರ ಅಕ್ಕಂಗೆ ಗೊತ್ತಾಗಿ ದೊಡ್ಡ ಜಾಬಲ್ಲಿ ತಹಸೀಲ್ದಾರ್ ಆಗಿರ್ತಾರೆ, ದೊಡ್ಡ ಜಾಬಲ್ಲಿ. ತಂಗಿ ಈ ರೀತಿ ಮಾಡ್ತಿದ್ದಾಳೆ ಅಂತ ಗೊತ್ತಾಗಿ ಇದನ್ನು ಕಾಲೇಜಿಗೆ ಬಂದು ಸ್ವಲ್ಪ ಗಲಾಟೆ ಮಾಡಿ ನಿಲ್ಲಿಸ್ಬಿಡ್ತಾಳೆ. ತಂಗಿ ಆದವಳಿಗೆ ಬೇರೆ ಹುಡುಗನ ನೋಡಿ ಮದುವೆ ಮಾಡೋಕ್ಕೆ ಎಲ್ಲ ತಯಾರು ಮಾಡ್ತಾ ಇರ್ತಾಳೆ. ಹಾಗಂತ ಬಂದ ಸಂದರ್ಭದಲ್ಲಿ ಮದುವೆ ಕಲ್ಯಾಣ ಮಂಟಪಕ್ಕೆ ಬಂದು ತಾಳಿ ಕಟ್ಟೋ ಟೈಮ್ನಲ್ಲಿ ಸಾವನ್ನು ಅಪ್ಪುತ್ತಾಳೆ, ವಿಷ ಸೇವಿಸಿ ಫ್ರೆಂಡ್ಸ್, ಓಕೆನಾ? ಆವಾಗ ನೋಡಿದಂಥ ಹೀರೋಯಿನ್ನು ಬಂದಂಥ ಇದರಲ್ಲಿ ಬಂದು ವಾಪಸ್.